Hi hello friends, welcome to my channel. ಹೆಂಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ರಾಗಿ ಹಿಟ್ಟಿನಿಂದ ಮಾಡುವಂತಹ ಅಥವಾ ರಾಗಿಯಿಂದ ಮಾಡುವಂಥ ಒಂದು ಹಲ್ವಾನ ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಹೆಚ್ಚಿಗೆ ಮಾತಾಡದೆ ಡೈರೆಕ್ಟಾಗಿ ಶುರು ಮಾಡೋಣ.
ಸ್ನೇಹಿತರೆ, ಈ ರಾಗಿ ಹಲ್ವಾ ಮಾಡಲು ಮೊದಲಿಗೆ ನಾವು ರಾಗಿ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ನೀರಿನೊಂದಿಗೆ ಬೆರೆಸಿ ಮತ್ತೊಂದು ಪಾತ್ರೆಗೆ ಒಂದು ಸೋಸಣಿಗೆ ಮೂಲಕ ಚೆನ್ನಾಗಿ ಸೋಸಿಕೊಳ್ಬೇಕು. ನಂತರ ಆ ಸೋಸಿಕೊಂಡಂತಹ ರಾಗಿ ನೀರನ್ನು ಒಲೆ ಮೇಲೆ ಒಂದು ಪಾತ್ರೆಯಲ್ಲಿಟ್ಟು ಚೆನ್ನಾಗಿ ಕಾಯಿಸಬೇಕು. ಹಾಗೆ ಕಾಯಿಸುವ ಸಂದರ್ಭದಲ್ಲಿ ಈ ರಾಗಿ ಮಿಶ್ರಿತ ನೀರಿಗೆ ಒಂದೆರಡು ಲವಂಗ ಹಾಗೂ ಏಲಕ್ಕಿಯನ್ನು ಸೇರಿಸಬೇಕು. ಇದರಿಂದ ನಾವು ಮಾಡುತ್ತಿರುವ ಈ ರಾಗಿ ಹಲ್ವದ ರುಚಿ ಹಾಗೂ ಘಮ ಹೆಚ್ಚುತ್ತದೆ. ಹಾಗೆ ಇನ್ನೊಂದು ವಿಷಯವೇನೆಂದರೆ, ಈ ರಾಗಿ ಮಿಶ್ರಿತ ನೀರು ಕುದಿಯುತ್ತಿರುವಾಗ ಅದು ಗಂಟು ಆಗದ ರೀತಿ ನಾವು ನೋಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಒಂದು ಸೌಟಿನ ಸಹಾಯದಿಂದ ಈ ಮಿಶ್ರಣವನ್ನು ತಿರುಗಿಸುತ್ತಿರುವುದು ಅಗತ್ಯವಾಗಿದೆ. ಹೀಗೆ ಕೆಲವು ಹೊತ್ತು ಚೆನ್ನಾಗಿ ಕಾದು ರಾಗಿ ನೀರಿನ ಮಿಶ್ರಣ ಪಾಕದ ರೀತಿ ಬದಲಾಗಲು ಶುರುವಾಗುತ್ತದೆ. ಈಗ ನಾವು ಈ ರಾಗಿ ನೀರಿನ ಮಿಶ್ರಣಕ್ಕೆ ಸಿಹಿಗಾಗಿ ಬೆಲ್ಲವನ್ನು ಸೇರಿಸಿಕೊಳ್ಳಬೇಕಾಗುತ್ತದೆ. ನಾವಿಲ್ಲಿ ಜೋನಿ ಬೆಲ್ಲವನ್ನು ಸೇರಿಸಿಕೊಳ್ತಿದ್ದೀವಿ. ಇದಕ್ಕೆ ನೀವು ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲ ಅಥವಾ ನಿಮಗೆ ಸಿಗುವಂತ ಯಾವುದಾದರೂ ಬೆಲ್ಲವನ್ನು ಸೇರಿಸಿಕೊಳ್ಳಬಹುದು. ಇಲ್ಲಿ ಬೆಲ್ಲವನ್ನು ಸೇರಿಸುತ್ತಿರುವ ಕಾರಣ ಹಲ್ವದ ಸಿಹಿ ಮುಖ್ಯ ಉದ್ದೇಶವಾಗಿದೆ. ಈ ಸಂದರ್ಭದಲ್ಲಿ ನಿಮಗೆ ಯಾವ ಮಟ್ಟಿನ ಸಿಹಿ ಬೇಕೋ ಆ ಮಟ್ಟಿಗೆ ನೀವು ಬೆಲ್ಲವನ್ನು ಸೇರಿಸಬೇಕಾಗುತ್ತದೆ. ಬೆಲ್ಲ ಸೇರಿಸಿದ ಸ್ವಲ್ಪ ಸಮಯದ ನಂತರ ರಾಗಿ ನೀರಿನ ಮಿಶ್ರಣ ಬೇರೆ ಬಣ್ಣಕ್ಕೆ ತಿರುಗುವುದಲ್ಲದೆ ಸ್ವಲ್ಪ ಗಾಢವಾದ ಪಾಕವಾಗಿ ಬದಲಾಗುತ್ತದೆ. ಆಗ ನಾವು ಇದಕ್ಕೆ ಎರಡರಿಂದ ಮೂರು ಚಮಚ ತುಪ್ಪವನ್ನು ಸೇರಿಸಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಬೇಕು. ಈ ಸಂದರ್ಭದಲ್ಲೂ ಸಹ ಈ ರಾಗಿ ಹಿಟ್ಟಿನ ಮಿಶ್ರಣ ಗಂಟಗದ ರೀತಿ ನೋಡಿಕೊಳ್ಳುವುದು ನಮ್ಮ ಹೊಣೆ ಎಂದರೂ ತಪ್ಪಾಗುವುದಿಲ್ಲ. ನಂತರದಲ್ಲಿ ಚೆನ್ನಾಗಿ ತುಪ್ಪ ಸವರಿದ ಒಂದು ತಟ್ಟೆಗೆ ನಾವು ತಯಾರಿಸಿದ ಈ ಮಿಶ್ರಣವನ್ನು ಹುಯ್ದು ಸ್ವಲ್ಪ ಸಮಯ ತಣ್ಣಗಾಗಲು ಬಿಡಬೇಕು. ತಣ್ಣಗಾಗಲು ನೀವು ಫ್ರಿಡ್ಜ್ನೊಳಗೆ ಇಟ್ಟು ಬೇಕಾದರೂ ತಣ್ಣಗಾಗಿಸಬಹುದು. ಹೆಚ್ಚು ತಣ್ಣಗಾದಷ್ಟು ರಾಗಿ ಹಲ್ವಾ ಗಟ್ಟಿಯಾಗಿ ಸಿಗುತ್ತದೆ. ಅಕಸ್ಮಾತ್ ತಣ್ಣಗಾಗಲು ಬಿಡದೆ ನಾವು ಸೇವಿಸಿದರೆ ಹಲ್ವಾ ಗಟ್ಟಿಯಾಗದೆ ಕೆಲವೊಂದು ಬಾರಿ ಅರ್ಧಂಬರ್ಧ ಗಟ್ಟಿಯಾದ ಹಲ್ವಾವಾಗಬಹುದು, ಇಲ್ಲ ಕೆಲವು ಬಾರಿ ತೆಳ್ಳಗಿನ ಹಲ್ವಾವಾಗಬಹುದು. ತೆಳ್ಳಗಿನ ಹಲ್ವಾ ಅನ್ನೋದಕ್ಕಿಂತ ಪಾಯಸ ಅಂದ್ರೂ ಬೇಜಾರಾಗಲ್ಲ. ಈ ರೀತಿ ಆಗ್ಬಾರ್ದು ಅನ್ನೋದಾದ್ರೆ ನಾವು ಇದನ್ನ ತಣ್ಣಗಾಗಕ್ ಬಿಡಬೇಕು. ಈ ಮಿಶ್ರಣ ತಣ್ಣಗಾದ ಬಳಿಕ ನಮಗೆ ರುಚಿ ರುಚಿಯಾಗಿ ಮನೆಯಲ್ಲೇ ತಯಾರಿಸಿದ ರಾಗಿ ಹಲ್ವಾ ಸವಿಯಲು ಸಿದ್ಧವಾಗಿದೆ. ಈ ರೀತಿ ನೀವು ನಿಮ್ಮ ಮನೆಯಲ್ಲೇ ರಾಗಿ ಹಲ್ವಾ ಮಾಡ್ಕೊಳೋದ್ರಿಂದ ದುಡ್ಡು ಉಳಿಯುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದು ಅಲ್ಲದೆ ನೀವು ಆರೋಗ್ಯ ಕೆಟ್ಟರೆ ಡಾಕ್ಟ್ರಿಗೆ ಕೊಡಬೇಕಾಗಿ ದುಡ್ಡು ಕೂಡ ಅಲ್ಲೂ ಉಳಿಯುತ್ತೆ. ಎರಡು ಕಡೆ ನೀವು ದುಡ್ಡು ಉಳಿಸಿದ್ದೀರಾ, ನೀವು ರಾಗಿ ಹಲ್ವಾ ಕೂಡ ಸವಿದಿದ್ದೀರಾ ಅಂತ ಹೇಳ್ಬೋದಾಗಿದೆ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ರಾಗಿ ಹಲ್ವಾ ಮಾಡೋದು ಹೇಗೆ, ಯಾವ ರೀತಿ ಇರುತ್ತೆ ಏನು ಎಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕೆ ಆದಷ್ಟು ಪ್ರಯತ್ನ ಮಾಡಿದ್ದೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.